ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯಲ್ಲೂ ಸೂಕ್ಷ್ಮ ಮತ್ತು ಅಲೆಮಾರಿ ಜಾತಿಗಳಿಗೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಹೂವಿನಹಡಗಲಿ ಪಟ್ಟಣದಲ್ಲಿ ಒಳಮೀಸಲಾತಿ ವಂಚಿತ ಹೋರಾಟ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯವನ್ನು ಮಾಡಿದ್ದಾರೆ. ನಿಜವಾಗಲೂ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕೆಳ ಅತಿ ಬಡತನದಲ್ಲಿರ್ತಕ್ಕಂಥ ಸಮಾಜಗಳಂದ್ರೆ ಅಲೆಮಾರಿಗಳು. ಇವರ ಪರಿಸ್ಥಿತಿಯನ್ನ ನಾವು ನೋಡಿದ್ದೀವಿ. ನೀವು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಜನ ಎಲ್ಲರೂ ಹತ್ತಿರದಿಂದ ಇವರ ಕಥೆಗಳನ್ನು ನೋಡಿದ್ದೀರಿ. ನಿಜವಾಗ್ಲೂ ಸಿದ್ದರಾಮಯ್ಯನವರು ನಾವೆಲ್ಲ ಹೆಚ್ಚು ಹೆಚ್ಚು ಪರ ಸಣ್ಣ ಸಮಾಜಗಳ ಮೇಲೆ ನಿಜವಾಗ್ಲೂ ಇಂಥ ಒಂದು ದುರಂತವನ್ನು ತಡೆಗಟ್ಟಿ ಈ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು. ಇವರಿಗೆ 1% ಅನ್ನು ಕೊಡಬೇಕು. ಇವ್ರ ಜೊತೆಗೆ ನಾವು, ಪುತ್ತೂರು ಅವರು ಮತ್ತೆ ನಮ್ಮ ಮಹೇಂದ್ರ ಅವರು ಎಲ್ಲರೂ ರಾಜ್ಯದಾದ್ಯಂತ ಹೋರಾಟ ಮಾಡಿ ಈ ಸಮಾಜಕ್ಕೆ ನ್ಯಾಯ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳಿ.
ನೀವು ಒಂದು ಮೀಸಲಾತಿನ ಕಸಿದುಕೊಂಡಿದ್ದೀರಿ. ದಯಮಾಡಿ ಆ ಕೆಲಸ.